Hello everyone, welcome back to Neethusanjuachar vlogs. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆಯಿಂದ ಮಲ್ಕೊಬಿಟ್ಟಿದ್ದೆ, ನಂಗೆ ಸ್ವಲ್ಪ ಹುಷಾರಿಲ್ಲ, ಅಂದರೆ ತುಂಬ ಹೊಟ್ಟೆ ನೋವು. ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ನನಗೆ. ಸೊ ಹಾಗಾಗಿ ನಾನು ಮಲ್ಕೊಬಿಟ್ಟಿದ್ದೆ. ಮಲ್ಕೊಂಡು ಇವಾಗ ಜಸ್ಟ್ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿದ್ದೀನಿ, ಅಂದರೆ ಕೈಲೇ. ಸಂಡೇ ಆಗಿರೋದ್ರಿಂದ ಸಂಜು ನಾನ್ ವೆಜ್ ಮಾಡ್ತಾಯಿದ್ದಾರೆ ಬಿರಿಯಾನಿನ. ಸೊ ಹಾಗಾಗಿ ಅವರೇ ಎಲ್ಲ ಕಟ್ ಮಾಡ್ಕೋತಾಯಿದ್ರು. ನಾನು ಇವಾಗ ಜಸ್ಟು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಹಾಗಾಗಿ ನಾನೇನು ಇನ್ನೂ ಮಾಡಿಲ್ಲ, ಜಸ್ಟ್ ಬಟ್ಟೆ ಒಂದು ಅಷ್ಟೇ ಒಗ್ದಿದ್ದೀನಿ. ಇವತ್ತು ನಾನು ಏನು ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಒಂದಷ್ಟು ಟಿಪ್ಸ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮನೆಯಲ್ಲೇ ಕೆಲವೊಂದಷ್ಟು ಟಿಪ್ಸು ನನಗೆ ಗೊತ್ತಿರೋದನ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇನು ಟಿಪ್ಸು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ಸಂಜು ಒಂದು ನಿಮಿಷ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ.
ಏನು?
ನನಗೆ ಒಂದು ಕಮೆಂಟ್ ಬಂದಿತ್ತು, ಏನಂತ ಅಂದರೆ ನೀವು ಯಾಕೆ ನಿಮ್ಮ ಹಸ್ಬೆಂಡ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸೋದಿಲ್ಲ, ಲವ್ ಮ್ಯಾರೇಜ್ ಆಗಿಬಿಟ್ರೆ ಯಾಕೆ ರೆಸ್ಪೆಕ್ಟ್ ಕೊಡಬಾರ್ದಾ ಅಂತ ಇವತ್ತಿನ ವಿಡಿಯೋದಲ್ಲಿ ಇವತ್ತೇ ಕಮೆಂಟ್ ಬಂದಿರೋದು. ಸೊ ಹಾಗಂತ ಕೇಳ್ತಿದ್ರು, ನೀನು ಏನು ಹೇಳ್ತೀಯ?
ನಮ್ಮದು ಲವ್ ಮ್ಯಾರೇಜು, ಅದು ಆಗ್ಲಿಂದ
ಹಂಗೆ ಕೂಗಿ ಅಭ್ಯಾಸ. ಅಂದರೆ ನಾವು ನನಗೂ ಸಂಜೆಗೂ ಒನ್ ಇಯರ್ ಅಷ್ಟೇ ಡಿಫ್ರೆಂಟು. ನಾವು ರಿಲೇಷನ್ನೇ ಆಗಿರೋದ್ರಿಂದ ಅಂದರೆ ಓಡಾಡ್ಕೊಂಡು ನಿಮಗೆ ಗೊತ್ತು, ಈಗ ನಿಮ್ಮತ್ತೆ ಮಕ್ಕಳೆಲ್ಲ ನೀವು relation one year two year difference ಅಂದರೆ ನೀವೆಷ್ಟು ಕ್ಲೋಸ್ ಆಗಿರ್ತೀರ ಅಂತ ನಿಮಗೆ ಗೊತ್ತು. ಸೊ ಹಾಗಾಗಿ ನಾವು ಕೂಡ ತುಂಬ ಕ್ಲೋಸು. ಆ್ಯಂಡ್ ಇನ್ನೊಂದು, ನಾನು ನಿನ್ನನ್ನು ರೀ ಅಂತ ಕೂಗಿದ್ರೆ ಯಾಕೆ ನಾನು ಇನ್ನೊಂದು ನಿನ್ನನ್ನು ರೀ ಅಂತ ಕೂಗಿದ್ರೆ ನೀನೇನು ರೆಸ್ಪಾನ್ಸ್ ಮಾಡ್ತೀಯಾ? ಗೈಸ್ ಆನೆಸ್ಟಾಗಿ ಹೇಳ್ತೀನಿ,
ನನಗೆ ಅದು ರೀ ಅಂತ ಕೂಗಿದ್ರೆ ಹೊಸ್ದಾಗಿ ಎಕ್ಸ್ಪೀರಿಯೆನ್ಸು ಅಂದರೆ ಸ್ಟಾರ್ಟ್
ಅಂದರೆ ಏನೋ ಫೀಲ್ ಬೇರೆ ಸಮಥಿಂಗ್ ಏನೋ ಒಂಥರ ಫೀಲು. ನಾನು ತುಂಬ ಸಲ ಬೇಕು ಅಂತಲೇ ಅಂದರೆ ವೀಡಿಯೋಸ್ಗೆ ನಂಗೆ ಗೊತ್ತು ಈ ಥರ ಕಮೆಂಟ್ ಮಾಡ್ತೀರಾ ಅಂತ ಗೊತ್ತು. ಸೊ ಹಾಗಾಗಿ ನಾನು ಸರಿ ನಾನು ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಒಂದಷ್ಟು ದಿನ ರೀ ಹೋಗಿ ಬನ್ನಿ, ಕಾಲಲ್ಲೂ ಕೂಡ ನಮ್ಮನೆಯವರು ಅಂತ ಮಾತಾಡ್ಸೋದು ಹೇಳಿದ್ರೆ ಆನೆಸ್ಟಾಗಿ ಹೇಳ್ತೀನಿ, ನಿಜವಾಗ್ಲೂ ನಮ್ಮ ರಿಲೇಷನ್ಸಲ್ಲಿ ನಾನು ನಮ್ಮನೆಯವರು ಬಂದಿದ್ರು ಮ ಅಡುಗೆ ಮಾಡಿದರು ಅಂತ ಏನಾದರೂ ಅಂದರೆ ನಾನು ಅವ್ರು ನಿಜವಾಗ್ಲೂ ನಗಾಡ್ತಾರೆ ಗೈಸ್. ನಿಜ ನನ್ನ ಪೆಟ್ನೆ ಮಾದಿ ಅಂತ, ಏನೇ ಆದಿ ನೀನು ನಿಮ್ಮ ಮನೆಯವರು ಅಂತಿದ್ಯಾ ಸಂಜುನ ನೀನು ಅಂದ್ಕೊಂಡು ನಿಜವಾಗ್ಲೂ ನಗಾಡ್ತಾರೆ. ಯಾಕಂದರೆ ನನಗೆ ಕೂಗಿ ಅಭ್ಯಾಸ ಇಲ್ಲ. ಸೊ ಇವನು ಅಷ್ಟೇ ರೀ ಅಂತ ನಾನು ಅಂದೆ ಅಂತಂದರೆ ನಗಾಡ್ತಾನೆ, ಆಮೇಲೆ ರೆಸ್ಪಾನ್ಸೇ ಮಾಡಲ್ಲ ಗೈಸ್, ನಿಜವಾಗ್ಲೂ ರೆಸ್ಪಾನ್ಸ್ ಮಾಡಲ್ಲ.
ಹಾಗಂತ ಕೂಗಿದ್ರೆ ನಾನೇ ನಗಾಡ್ತೀನಿ.
ಹಾಗಾಗಿ ನನಗೆ ಅಭ್ಯಾಸ ಇಲ್ಲ. ನೋಡೋಣ, ನಿಮಗೋಸ್ಕರ ಆದಷ್ಟು ಟ್ರೈ ಮಾಡ್ತೀನಿ. ಕರೆದ್ರೆ ಕರಿತೀನಿ, ಇಲ್ಲ ಅಂತಂದರೆ ಇಲ್ಲ, ಟ್ರೈ ಮಾಡಿ ನೋಡ್ತೀನಿ. ಬಟ್ ನನಗೆ ನನಗೆ ಅಭ್ಯಾಸ ಇಲ್ಲ ಗೈಸ್. ಹಾಲು ಬಂತು, ಹಾಕಿಸ್ಕೊಂಡು ಆಮೇಲೆ ಬರ್ತೀನಿ ರೀ, ಇದ್ರ ಬಗ್ಗೆ ನಾನು ಕ್ಲಾರಿಟಿ ಕೊಡ್ತೀನಿ ಗೈಸ್. ಇನ್ನೂ ಹಾಲು ಬಂದಿಲ್ಲ, ನಾನು ಹಾಲು ಬಂತೇನೋ ಅಂದ್ಕೊಂಡೆ. ಬಟ್ ಆರನ್ ಮಾಡ್ತಾ ಇದ್ದಾರೆ, ಅವರು ಅವರಲ್ವೋ ಗೊತ್ತಿಲ್ಲ.
ಎಸ್ ಗೈಸ್, ಅವರೇ ಹಾಲು ಹಾಕ್ಸ್ಕೊಂಡು ಆಮೇಲೆ ಸಿಗ್ತೀನಿ. ಎಸ್ ಗೈಸ್, ಇವಾಗ ಜಸ್ಟು ಹಾಲು ಹಾಕ್ಸ್ಕೊಂಡು ಬಂದೆ. ಏನಂತಂದರೆ ಇವತ್ತು ಸ್ವಲ್ಪ ಲೇಟಾಗಿ ಬಂದಿದ್ದಾರೆ ಅವರು. ಮುಂಚೆ ಎಲ್ಲ ಸ್ವಲ್ಪ ಬೇಗ ಬರ್ತಾಯಿದ್ರು. ಇವಾಗ ಟೈಮ್ ಬಂದು ಏಳು ಗಂಟೆ, ಏಳು ಗಂಟೆಗೆ ಬಂದಿದ್ದಾರೆ. ಬಟ್ ಯಾವಾಗಲೂ ಹಂಗೆ ಬರೋದಿಲ್ಲ ಅವರು, ಒಂದು ಐದೂವರೆ, ಆರು ಗಂಟೆ, ಆರೂವರೆ ಆ ಥರ ಬರ್ತಾರೆ. ಇವಾಗ ಸ್ವಲ್ಪ ಲೇಟಾಗಿ ಬಂದರು. ಹಾಂ, ಸೊ ಏನು ಹೇಳ್ತಾ ಇದ್ದೆ ನಾನು, ಅದೇ ಸಂಜು ಅಂತ ಕೂಗ್ತೀನಿ ಹೋಗೋ ಬಾರೋ ಅಂತ. ಅದು ಫ್ಯಾಮಿಲಿಲೂ ಕೂಡ ಒಂದಷ್ಟು ಮದುವೆ ಆದಾಗ ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಹಂಗೆಲ್ಲ ಕೂಗಬಾರ್ದು, ವಾಯ್ಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ರೆಸ್ಪೆಕ್ಟ್ ಕೊಡು ಅಂತ ಎಲ್ಲ ಹೇಳಿದ್ರು. ಬಟ್ ಆದಷ್ಟು ಟ್ರೈ ಮಾಡಿದೆ, ನನಗೆ ಅದು ಬರಲೇ ಇಲ್ಲ, ಏನು ಮಾಡೋದಕ್ಕಾಗಿಲ್ಲ. ಸೊ ನಿಮಗೋಸ್ಕರ ಆದಷ್ಟು ಟ್ರೈ ಮಾಡ್ತೀನಿ, ನೋಡೋಣ, ಆದರೆ ಕೂಗ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಓಕೆ ಗೈಸ್, ಇವಾಗ ಬನ್ನಿ, ನಾನು ಒಂದಷ್ಟು ಟಿಪ್ಸ್ನ ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ. ಸಂಜು ಇವತ್ತು ಬಿರಿಯಾನಿ ಮಾಡ್ತಾ ಇದ್ದಾರೆ. ಅಂದರೆ ನನಗೆ ಹುಷಾರಿಲ್ವಲ್ಲ, ಸೊ ಹಾಗಾಗಿ ಅವರೇ ಮಾಡ್ತಾ ಇದ್ದಾರೆ. ಸ್ಕ್ರೀನ್ ಬೇರೆ ಹಾಕ್ಬಿಟ್ಟಿದ್ದೀನಿ ಗೈಸ್. ಗಾಯ್ಸ್, ಸಂಜು ನೋಡಿ ಎಲ್ಲ ಫ್ರೈ ಮಾಡ್ತಾ ಇದ್ದಾನೆ. ಸ್ವಲ್ಪ ಸೌಂಡು, ಸೊ ಜೋರಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ. ಚಿಕನ್ ತೊಳೆದಿಟ್ಟು ತುಂಬ ಹೊತ್ತಾಯಿತು ಗೈಸ್, ಇನ್ನೂ ಇವಾಗ ಜಸ್ಟು ಅಡುಗೆ ಮಾಡ್ತವ್ರೆ. ಅವರು ಕಾಲಲ್ಲಿ ಸ್ವಲ್ಪ ಬ್ಯುಸಿ ಇದ್ದರು. ನಾನು ಬಟ್ಟೆ ಎಲ್ಲ ಒಗ್ದು ಬಂದ ಮೇಲೆ, ಸಾರಿ ಗಾಯ್ಸ್, ಕಾಲ್ ಬಂತು. ಏನಂತಂದರೆ ನಾನು ಬಟ್ಟೆ ಒಗ್ದು ಎಲ್ಲ ಬಂದ್ರೂ ಕೂಡ ಅವ್ರು ಇನ್ನೂ ಬಿರಿಯಾನಿ ಮಾಡೇ ಇಲ್ಲ, ಬರೀ ಕಾಲಲ್ಲೇ ಮಾತಾಡ್ತಿದ್ದಾರೆ. ಇವಾಗಲೂ ಕೂಡ ಕಾಲ್ ಬಂತು. ನಿಮಗೆ ಒಂದಷ್ಟು ಟಿಪ್ಸ್ನ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಸೊ ಇವಾಗ ನಾನು ಸ್ಟಾರ್ಟಿಂಗ್ ಟಿಪ್ಸ್ನ ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಏನು ಅಂತ ತೋರಿಸ್ತೀನಿ. ಗೈಸ್, ಸಂಜು ಬಿರಿಯಾನಿ ಮಾಡ್ತಾ ಇದ್ದಾನಲ್ಲ, ಸೊ ಅದಿನ್ನೂ ಆಗಿಲ್ಲ. ಇವಾಗ ನಾನು ಏನು ಟಿಪ್ಸು ಅನ್ನೋದನ್ನು ಹೇಳ್ತೀನಿ. ನಾನಿವಾಗ ಹೇಳ್ತಾ ಇರೋದು ಲೈಟರ್ದು. ಈಗ ಕೆಲವೊಂದು ನಿಮ್ಮ ಮನೇಲಿ ಎಷ್ಟೋ ಲೈಟರ್ಗಳು ಆನ್ ಆಗೋದಿಲ್ಲ, ಅಂದರೆ ಅದು ಏನು ಆಗಿರೋದಿಲ್ಲ, ಬಟ್ ಅದು ಒಳಗಡೆ ಒಂಥರ ಧೂಳು ಕುತ್ಕೊಂಡಂಗೆ ಆಗಿರುತ್ತೆ ಅಷ್ಟೇ, ಏನೂ ಆಗಿರೋದಿಲ್ಲ. ಬಟ್ ಆದರೂ ನೀವು ಆನ್ ಆಗ್ತಿಲ್ಲ ಅಂದ್ಬಿಟ್ಟು ಎತ್ತಿಟ್ಬಿಟ್ಟಿರ್ತೀರ, ಓಕೆನಾ? ನೀವು ಎತ್ತಿಟ್ಟಿರೋದನ್ನ ಲೈಟ್ರು ನಾವು ಒಂದ್ಸಲ ಯೂಸ್ ಮಾಡಬೇಕು ಮತ್ತೆ ನೀವು ಅಂತಂದರೆ, ಅಂದರೆ ಎಸಿದೇನೆ ಯೂಸ್ ಮಾಡಬೇಕು. ಈಗ ಆಲ್ಮೋಸ್ಟ್ ನೀವು ಎತ್ತಿ ಇಟ್ಟಿರ್ತೀರಲ್ವ ಹಳೆ ಸ್ಟಾಕ್ ಎಲ್ಲ, ಸೊ ಅದನ್ನು ಎಸಿದೇನೆ ಯೂಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಏನಂತಂದರೆ ಏನಿಲ್ಲ, ದಪ್ಪು ಉಪ್ಪು ಇರುತ್ತಲ್ಲ, ಸೊ ಅಂದರೆ ಅದನ್ನು ತಗೊಳ್ಳಿ ದಪ್ಪು ಉಪ್ಪನ್ನ. ನಾನು ತೊಗೊಂಡಿದ್ದೀನಿ ನೋಡಿ, ನಾನು ಇದ್ರಲ್ಲಿ ಸ್ಟೋರ್ ಮಾಡಿರೋದು. ಅದಕ್ಕೆ ನಮ್ದು ಇದು ಚೆನ್ನಾಗಿದೆ, ಏನೂ ಆಗಿಲ್ಲ, ಯೂಸ್ ಆಗ್ತಿದೆ ಇದು. ಸೊ ಇದಕ್ಕೆ ಹಿಂಗೆ ಒಂದ್ಸಲಿ ಆರ್ ಟೂ ತ್ರೀ ಸಲ ಹಿಂಗೆ ಉಪ್ಪು ಒಳಗಡೆ ಹಿಂಗೆ ಹಿಂಗೆ ಮಾಡಿ, ಅಂದರೆ ಹಚ್ಚಿ ಅದನ್ನು. ಸೊ ಹಚ್ಬಿಟ್ಟು ನೀವು ಗ್ಯಾಸ್ ಹಚ್ಚಿ ನೋಡಿ, ಅದು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ನೀವು ಒಂದ್ಸಲ ಯೂಸ್ ಮಾಡಿ. ಗೊತ್ತಿರೋರು ಇದೇ ಗೊತ್ತು ಅಂತ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇದ್ದವರು ಯೂಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಈ ಟಿಪ್ಪು ಈ ಟಿಪ್ಸು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ, ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ಯೂಸ್ ಮಾಡ್ಕೊಳ್ಳಿ. ಈ ನೆಕ್ಸ್ಟ್ ಟಿಪ್ಸ್ ಬಂದು ಬನ್ನಿ ಹೇಳ್ಕೊಡ್ತೀನಿ ಏನಂತ.
ನೆಕ್ಸ್ಟ್ ಟಿಪ್ ಬಂದು ನಾನು ಹಾಲಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಇವಾಗ ನೀವು ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ ನೀವು ಆಲ್ಮೋಸ್ಟ್ ಫೋನ್ ತೊಗೊಂಡು ಹೋಗೇ ಹೋಗ್ತೀರಾ. ಸೊ ಫೋನ್ ತೊಗೊಂಡಾಗ ಎಲ್ರೂ ಮನೇಲಿ ಒಂದು ಬ್ಯಾಕ್ ಪೌಚ್ ಯೂಸ್ ಮಾಡ್ತೀರಾ, ಹೊರಗಡೆ ಒಂದು ಬ್ಯಾಕ್ ಪೌಚ್ ಯೂಸ್ ಮಾಡ್ತೀರಾ. ಸೊ ಚಾರ್ಜರು ಕೂಡ ಕಂಪಲ್ಸರಿ ತೊಗೊಂಡು ಹೋಗೇ ಹೋಗ್ತೀರಾ ಅಲ್ವಾ? ಸೊ ಇವಾಗ ನಾನು ಹೇಳ್ಕೊಡ್ತಿರೋ ಟಿಪ್ ಬಂದು ಚಾರ್ಜರ್ಸ್ದು. ಸೊ ನಂದು ಚಾರ್ಜರ್ ವೈರು ಇದನ್ನು ನಾನು ತುಂಬ ದಿವಸದಿಂದ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಇದು ಅಮ್ಮ ಮನೇಲಿ ಇಟ್ಟಿದ್ನಲ್ಲ, ನೀವು ಹೋದ ವ್ಲಾಗಲ್ಲಿ ನೋಡಿರ್ತೀರ, ಅಮ್ಮ ಮನೇಲಿ ಇಟ್ಟಿದ್ದೆ. ಸೊ ಹಾಗಾಗಿ ಇದು ತುಂಬ ಗಲೀಜಾಗ್ಬಿಟ್ಟಿದೆ. ಅಲ್ಲಿ ಒಂದು ಫಿಫ್ಟೀನ್ ಡೇಸು ಒಂದು ವೀಕ್ ಏನೋ ಇಟ್ಟಿದ್ದೆ ನಾನು ಅದನ್ನು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ. ಆ್ಯಂಡ್ ಇವಾಗ ಇವಾಗ ಸಂಜು ಈ ಈ ಚಾರ್ಜರ್ನು ಕೂಡ ಯೂಸ್ ಮಾಡ್ತಾ ಇದ್ದಾನೆ. ಮುಂಚೆ ಯೂಸ್ ಮಾಡ್ತಾ ಇರಲಿಲ್ಲ, ಮುಂಚೆ ಐಫೋನ್ ಯೂಸ್ ಮಾಡ್ತಿದ್ರಲ್ಲ, ಸೊ ಹಾಗಾಗಿ ಅವ್ರದ್ದೇ ಯೂಸ್ ಮಾಡ್ತಾಯಿದ್ರು. ಇವಾಗ ಬೇರೆ ಫೋನ್ ಯೂಸ್ ಮಾಡ್ತಿರೋದ್ರಿಂದ ಚಾರ್ಜರ್ ಇದನ್ನು ಯೂಸ್ ಮಾಡ್ತಿದ್ದಾರೆ. ಅವ್ರ ಕೆಲಸದ ಕೈಲೆಲ್ಲ ಮುಟ್ಟಿ ಮುಟ್ಟಿ ತುಂಬ ಗಲೀಜಾಗಿದೆ ಇದು. ಏನಂತಂದರೆ ಇದನ್ನು ನಾನು ನೆನ್ನೆ ಮೊನ್ನೆಯಿಂದ ನೆನ್ನೆ ಇದನ್ನು ಕ್ಲೀನಾಗಿ ಒರೆಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನು ಸಂಜು ವ್ಲಾಗಲ್ಲೇ ತೋರಿಸು ಅಂತಂದರು. ನಾನು ಕೂಡ ಯಾಕೆ ವ್ಲಾಗಲ್ಲೇ ಇದ್ರ ಜೊತೆಗೆ ಇನ್ನೂ ಒಂದೆರಡು ಟಿಪ್ಸ್ ಕೊಡಬಾರ್ದು ಅಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದಷ್ಟೇ. ಅಂದರೆ ಈ ವ್ಲಾಗ್ನ ಮಾಡ್ತಾ ಇರೋದು. ಸೊ ಈ ಚಾರ್ಜರ್ ವೈರ್ನ ಕ್ಲೀನ್ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಟೂತ್ ಪೇಸ್ಟು. ಒಂದು ನಿಮಿಷ ಹೇಳ್ತಾ ಇರ್ತೀನಿ. ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ ನಾನು, ಆಲ್ರೆಡಿ ಎತ್ತಿಟ್ಕೊಂಡಿದ್ದೀನಿ ಟೂತ್ ಪೇಸ್ಟ್ನ. ನಾನು ಆಲ್ಮೋಸ್ಟ್ ಎಲ್ಲ ಕೋಲ್ಗೇಟೇ ತೊಗೊಳೋದು. ಸೊ ನಾನು ಕೂಡ ಕೋಲ್ ಕೋಲ್ಗೇಟ್ನೇ ತೊಗೊಂಡಿದ್ದೀನಿ. ಈ ಕೋಲ್ಗೇಟ್ ಪೇಸ್ಟ್ ಬಂದು ಸಂಜುದು, ನಂದಲ್ಲ, ನಂದು ಡಾಬರ್ ರೆಡ್ಡು. ಸೊ ಈಗ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಆ್ಯಂಡ್ ಇದಕ್ಕೆ ಒಂದು ತ್ಯಾವ ಆಗಿರೋ ಒಂದು ಬಟ್ಟೆ ಕೂಡ ಬೇಕು. ಸೊ ಅದನ್ನು ಕೂಡ ತೊಗೊಬಿಡ್ತೀನಿ. ಒಂದು ನಿಮಿಷ ಬಂದೆ ಗೈಸ್, ಇಲ್ಲ ಬಾ ನನ್ನ ಜೊತೆಲಿ. ಒಂದು ವೇಸ್ಟ್ ಬಟ್ಟೆ ಬೇಕು, ಸೊ ಹಾಗಾಗಿ ತೊಗೊಬಿಡ್ತೀನಿ. ಆಲ್ರೆಡಿ ಇದೆ, ವಾಷಿಂಗ್ ಮಿಷಿನ್ ಒರ್ಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ ಇದನ್ನು. ಸೊ ಇದನ್ನೇ ತೊಗೊಂಡಿದ್ದೀನಿ. ಬನ್ನಿ ಬನ್ನಿ ಹೇಳ್ಕೊಡ್ತೀನಿ ಇವಾಗ. ಇದು ಸ್ವಲ್ಪ ತ್ಯಾವ ಮಾಡ್ಕೋಬೇಕು. ಇಲ್ಲಿ ತೋರಿಸು ಗೈಸ್. ನಾನು ನೀರು ಕೂಡ ಎತ್ಕೊಂಡಿದ್ದೀನಿ, ಮತ್ತು ಒಂದು ವೇಸ್ಟ್ ಬಟ್ಟೆ ಮತ್ತು ಟೂತ್ಪೇಸ್ಟು. ಸೊ ಚಾರ್ಜರು ಎಷ್ಟು ಗಲೀಜಾಗಿದೆ ಅಂತ ನೋಡಿ, ಕ್ಲೀನಾಗಿ ಹತ್ರದಲ್ಲಿ ತೋರಿಸು. ಕಾಣಿಸ್ತಿದೆಯಾ ಗಲೀಜು? ಈ ಸೈಡ್ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗಿದೆ ಗೈಸ್, ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಪೆನ್ನಲ್ಲೆಲ್ಲ ಮಾರ್ಕ್ ಆಗಿದೆ. ವೈರ್ ಅಂತೂ ತುಂಬ ಗಲೀಜಾಗಿದೆ. ಬಟ್ ನಾನು ಅವಾಗವಾಗ ಕ್ಲೀನ್ ಮಾಡ್ಕೋತೀನಿ, ನಾನು ಈ ಥರ ಎಲ್ಲ ಇಟ್ಕೊಳ್ಳೋದಿಲ್ಲ. ಬಟ್ ಇವಾಗ ಸಂಜೆ ಯೂಸ್ ಮಾಡ್ತಿರೋದ್ರಿಂದ ಏನು ಮಾಡೋದಕ್ಕಾಗಲ್ಲ. ಸೊ ಇದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಗೈಸ್. ನಾನು ಕೇಬಲ್ ಮತ್ತು ಅಡಾಪ್ಟ್ರು ಎರಡನ್ನೂ ಕ್ಲೀನ್ ಮಾಡೋದನ್ನು ತೋರಿಸೋದಿಲ್ಲ, ಜಸ್ಟ್ ಅಡಾಪ್ಟರ್ನ ಕ್ಲೀನ್ ಮಾಡೋದನ್ನ ತೋರಿಸ್ತೀನಿ. ನೀವು ಆಮೇಲೆ ನೀವು ಕ್ಲೀನ್ ಮಾಡ್ಕೋಬೋದು. ಫಸ್ಟು ಗೈಸ್ ಇಲ್ಲಿ ನೋಡಿ, ಸ್ವಲ್ಪ ಟೂತ್ ಪೇಸ್ಟ್ ಹಾಕೋತಾ ಇದ್ದೀನಿ. ಟೂತ್ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪನೇ ಸಾಕು, ಇದಕ್ಕೆ ತುಂಬ ಆಗುತ್ತಿದೆ, ಇದರಲ್ಲೇ ಕ್ಲೀನ್ ಆಗುತ್ತೆ ಆರಾಮ್ಸಾಗಿ.
ನೋಡ್ತಾ ಇರ್ಬೋದು ನೀವೇ ಕೊಳೆ ಎಷ್ಟು ಕ್ಲೀನಾಗಿ ಬರುತ್ತೆ ಅಂತ. ಆಮೇಲೆ ಇದು ಟೂತ್ ಪೇಸ್ಟ್ ಬಂದು ಸ್ವಲ್ಪ ಬ್ಲೂ ಕಲರ್ ಇದೆ, ಬಟ್ ನೀವು ಪ್ಯೂರ್ ವೈಟ್ ಥರದ್ದು ಬರುತ್ತಲ್ಲ, ಸೊ ಅದರಲ್ಲಾದರೆ ನಿಮ್ಗೆ ಕೊಳೆ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಅದು ವೈಟ್ ಹೋಗಿ ಇಲ್ಲೇ ಬ್ಲ್ಯಾಕ್ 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 ಥರ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಬ್ಲೂನು ಕೂಡ ಬ್ಲ್ಯಾಕಿಗೆ ಸ್ವಲ್ಪ ಕನ್ವರ್ಟ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಸೊ ಇದು ಜಾಸ್ತಿ ಏನು ತೊಗೊಳೋದಿಲ್ಲ ಗೈಸ್ ಪೇಸ್ಟ್ನ. ಆಮೇಲೆ ಪೇಸ್ಟ್ ಎಲ್ಲ ಖರ್ಚಾಗುತ್ತೆ ಅಂತ ಕೆಲವ್ರು ಅನ್ಕೋಬೋದು. ಜಾಸ್ತಿ ಏನು ಪೇಸ್ಟ್ ಹಿಡಿಯೋದಿಲ್ಲ, ಕ್ಲೀನ್ ಮಾಡ್ಕೋಬೋದು. ತೋರಿಸ್ತೀನಿ ನಾನು ಕ್ಲೀನ್ ಮಾಡಿ. ತುಂಬ ಹೊಸದಂಗೆ ಆಗುತ್ತೆ. ಈಗ ಕೆಲವರು ಹೊರಗಡೆ ಒಂದು ಬ್ಯಾಕ್ ಪೌಚು, ಮನೇಲಿ ಒಂದು ಬ್ಯಾಕ್ ಪೌಚ್ ಯೂಸ್ ಮಾಡ್ತೀರಾ ಅಲ್ವಾ? ಸೊ ನಿಮಗೆ ಫೋನ್ ಮಾತ್ರ ಹೊಸದಂಗೆ ಕಾಣಿಸ್ಬೇಕು, ಚಾರ್ಜರ್ ಮಾತ್ರ ಹಳೇದಂಗೆ ಇರಬೇಕಾ? ಸೊ ಸಾ ಚಾರ್ಜರು ಕೂಡ ಹೊಸದಂಗೆ ಕಾಣಿಸ್ಲಿ. ಈ ಟಿಪ್ನ ಯೂಸ್ ಮಾಡಿ ನೀವು ಒನ್ ಟೈಮು ಯೂಸ್ ಮಾಡಿ ಕಮೆಂಟ್ ಮಾಡ್ಬೋದು ನೀವು. ಯೂಸ್ ಆಗಲಿಲ್ಲ ಅಂದರೆ ನಾನು ಯೂಸ್ ಆಗೋಂಥದ್ದನ್ನ ಮಾತ್ರ ಹೇಳ್ತಾ ಇರೋದು, ಹಂಗೆ ಹೇಳೋದಾದರೆ ತುಂಬ ಟಿಪ್ಸ್ಗಳಿದೆ. ಆಮೇಲೆ ನೀರಲ್ಲಿ ಹಾಕ್ಬಿಟ್ಟು ತೊಳೆದು ಬಿಟ್ಟಿರ, ಜಸ್ಟ್ ಒದ್ದೆ ಬಟ್ಟೆಲಿ ಒರೆಸ್ಕೋಬೇಕಷ್ಟೆ. ನೋಡ್ತಾ ಇರ್ಬೋದು ನೀವೇ ಗಲೀಜು ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಗಲೀಜೆಲ್ಲ ಹೆಂಗೆ ಕೊಳೆ ಬಿಟ್ಟೈತೆ ಅಂತ. ನಾನು ಸ್ವಲ್ಪ ನೀರು ಹಾಕೋತಿದ್ದೀನಿ, ಕೈಯೆಲ್ಲ ಒಳ್ಳೆ ರಫ್ ರಫ್ ಆದಂಗೆ ಐತೈತೆ. ಅಂದರೆ ಇದು ಅಡಾಪ್ಟರ್ ಕೇಬಲ್ ಹಾಕ್ತೀವಲ್ಲ ನಾವು, ಅಲ್ಲಿಗೆ ಏನು ನೀರು ಹೋಗಬಾರ್ದು, ಅಂದರೆ ಪೇಸ್ಟು ಕೂಡ ಏನು ಹೋಗಬಾರ್ದು, ಜಸ್ಟ್ ಹಾಗೆ ರಬ್ ಮಾಡ್ಕೋಬೇಕಷ್ಟೆ. ಹಾಂ ನೋಡಿ ನೀವೇ ಎಷ್ಟು ಕೊಳೆ ಬಂದಿದೆ ಅಂತ. ಇದು ವೈಟ್ ಇದ್ದರೆ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ನಿಮಗೆ ಇಲ್ಲೇ ರಿಸಲ್ಟ್ ಗೊತ್ತಾಗ್ತಿತ್ತು. ಬಟ್ ಇದು ಬ್ಲೂ ಇರೋದ್ರಿಂದ ಅಷ್ಟು ನಿಮಗೆ ಕಾಣಿಸ್ತಿಲ್ಲ ಅಂತ ಅನ್ಕೋತೀನಿ. ಬಟ್ ಆದರೂ ಬ್ಲೂ ಇದ್ರೂ ನೋಡ್ತಾ ಇರ್ಬೋದು ನೀವೇ. ಇಲ್ಲಿ ನೋಡಿ, ಕೈ ನೋಡಿ ಎಷ್ಟು ಗಲೀಜಾಗಿದೆ. ಸೊ ಇವಾಗ ಒರೆಸ್ತೀನಿ ಬನ್ನಿ. ಕೇಬಲ್ನು ಕೂಡ ಹೀಗೆ ಮಾಡಬೇಕು. ಬಟ್ಟೆ ಫುಲ್ ಒದ್ದೆ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ, ಯಾಕಂದರೆ ಒರೆಸ್ತೀರಲ್ವ ನೀವು. ಒರೆಸಾದ್ಮೇಲೆ ಮತ್ತೆ ಅದನ್ನು ಡ್ರೈ ಬಟ್ಟೆಲೂ ಕೂಡ ಒರೆಸ್ಬೇಕು. ಅದಕ್ಕೆ ಎಲ್ಲ ಒದ್ದೆ ಮಾಡ್ಕೊಬಿಟ್ರೆ ನಿಮಗೆ ಎರಡೆರಡು ಬಟ್ಟೆ ಎತ್ಕೋಬೇಕಾಗುತ್ತೆ. ನೀವು ಟೈಮ್ ಇದ್ದಾಗ ಮಾಡ್ಕೊಳ್ಳಿ ಇದನ್ನು.
ಅವಾಗ ಹಳೇದೊಂದು ಫೋಟೋ ತೆಗ್ದಿರ್ಬೇಕಾಗಿತ್ತು ಗೈಸ್, ಹಾಕ್ಬೋದಿತ್ತು. ನೋಡಿ ಇದು ಎಷ್ಟು ವೈಟ್ ಆಗಿ ಆಗಿದೆ ಅಂತ ಸೀರಿಯಸ್ಲಿ ನೋಡ್ತಾ ಇರ್ಬೋದು ನೀವು. ಇದು ತುಂಬ ಹೊಸದಾಗೇನೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವೇನೆ, ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಈ ಟಿಪ್ಪು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಈ ಟಿಪ್ನ ನಿಜವಾಗ್ಲೂ ಖಂಡಿತ ಯೂಸ್ ಮಾಡ್ಕೋಬೋದು. ಇವಾಗ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಇದು ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ವರ್ಕ್ ಆಗ್ತಾ ಇರೋದೇ ನಾನು ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಹೊಸದಾಗಿದೆ ಅಂತ. ಸೊ ಕೇಬಲ್ ಕೂಡ ಮಾಡಬೇಕು. ಕೇಬಲ್ ಏನು ಅಂತಂದರೆ ಇಲ್ಲೆಲ್ಲ ಏನು ಸ್ಟೀಲ್ದೆಲ್ಲ ಇದೆಯಲ್ಲ, ಸೊ ಅಲ್ಲೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಜಸ್ಟ್ ಇಲ್ಲೇ ಇಷ್ಟು ಮಾಡ್ಕೊಳ್ಳಿ ಸಾಕು. ಗೈಸ್ ನೋಡ್ತಾ ಇರ್ಬೋದು ನೀವು, ಇದನ್ನಷ್ಟೇ ನಾನು ಕ್ಲೀನ್ ಮಾಡಿರೋದು, ಇದನ್ನು ಕ್ಲೀನ್ ಮಾಡಿಲ್ಲ. ನೋಡ್ತಾ ಇರ್ಬೋದು ನೀವು ಇದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ, ಇದು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಿದೆ, ಇದು ಎಷ್ಟು ವೈಟಾಗಿ ಕಾಣಿಸ್ತಿದೆ ಅಂತ. ಸೊ ಈ ಟಿಪ್ನ ನೀವು ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ
ಹ್ಞೂ.
ಗೈಸ್. ಆ್ಯಂಡ್ ಇನ್ನೊಂದು, ನೀವು ಬರೀ ಚಾರ್ಜರ್ ವೈರೇ ಅಲ್ಲ, ನಿಮ್ಮದು ಬ್ಯಾಕ್ ಪೌಚ್ ಇರುತ್ತೆ ನೋಡಿ, ಅಂದರೆ ಕಂಪ್ನಿ ಕಡೆಯಿಂದನೇ ಕೊಟ್ಟಿರ್ತಾರೆ ಫೋನ್ಗೆ. ಸೊ ಆ ಬ್ಯಾಕ್ ಪೌಚ್ನು ಕೂಡ ಈ ಟಿಪ್ನ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಈ ಥರ ವಾಷಿಂಗ್ ಮಿಷಿನ್ ಏನಿರುತ್ತೆ ಅದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ಸ್ವಂತ ಮನೆ, ನಿಮ್ಮದು ಬಾಡಿಗೆ ಮನೆ ಅಲ್ಲ, ಸ್ವಂತ ಮನೆ ಕಟ್ಟಿದ್ದೀವಿ ನಾವು, ಈ ಥರ ಸ್ವಿಚ್ ಎಲ್ಲ ತುಂಬ ಗಲೀಜಾಗಿದೆ ಅಂತಂದರೆ ಇದನ್ನು ಕೂಡ ಸೀರಿಯಸ್ ಆಗಿ ನಾವು ಇದರೊಳಗೆ ಎಷ್ಟೇ ಗಲೀಜಾಗಿದ್ರು ಕೂಡ ಇದ್ರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ನಾನು ಮುಂಚೆ ಬೆಂಗಳೂರು ಮನೇಲಿ ನಾನು ಹಾಗೆ ಮಾಡ್ತಾ ಇದ್ದಿದ್ದು, ಬಟ್ ಇದೆಲ್ಲ ಹೊಸದಾಗಿರೋದ್ರಿಂದ ನನಗಿದು
ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ.
ನಿಮ್ಮದು ಹೊಸ ಮನೆ, ನೀವು ಬಾಡಿಗೆ ಮನೆಗೆ ನಾವು ಮಾಡೋದಿಲ್ಲ ಅಂತಂದರೆ ಹೊಸ ಮನೆ ನೀವು ಈಗ ಕಟ್ಟಿರೋದು ಅಥವಾ ನಿಮ್ಮದು ಸ್ವಂತ ಮನೆ ಆಗಿರೋರು ಖಂಡಿತವಾಗ್ಲೂ ಟಿಪ್ನ ಯೂಸ್ ಮಾಡ್ಬೋದು. ಒಂದ್ಸಲ ಇದು ಈ ಥರ ಬೋರ್ಡ್ಗೂ ಸ್ವಿಚ್ಗೂ ನೀವು ಮಾಡ್ಕೊಂಡು ನೋಡಿ. ಆ್ಯಂಡ್ ಸೆಕೆಂಡ್ ಟಿಪ್ಪು ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಆ್ಯಂಡ್ ಇನ್ನೊಂದು, ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸೊ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬನ್ನಿ, ಇವಾಗ ನಾನು ನೆಕ್ಸ್ಟ್ ಟಿಪ್ನ ಹೇಳ್ಕೊಡ್ತೀನಿ. ಥರ್ಡ್ ಟಿಪ್ ಇದು ಏನಂತಂದರೆ, ಈಗ ನಿಮ್ಮೆಲ್ಲರ ಮನೆಯಲ್ಲೂ ವಿಂಡೋ ಇದ್ದೇ ಇರುತ್ತೆ. ವಿಂಡೋ ಇದ್ಮೇಲೆ ನೀವು ಸ್ಕ್ರೀನ್ ಹಾಕೇ ಇರ್ತೀರಾ. ಸೊ ಇವಾಗ ನಾನು ಹೇಳ್ತಾ ಇರೋ ಟಿಪ್ ಬಂದು ಸ್ಕ್ರೀನ್ ಬಗ್ಗೆ. ಸೊ ಸ್ಕ್ರೀನ್ ಹಾಕಿರ್ತಾರಲ್ವಾ ವಿಂಡೋಗೆ, ನೀವು ಎರಡು ಸ್ಕ್ರೀನ್ ಅಂತೂ ಹಾಕಲೇಬೇಕು. ಕೆಲವೊಂದು ಮನೆಗೆ ಮೂರಾದರೂ ಹಾಕಿರ್ತೀರಾ ನೀವು. ಸೊ ಇಲ್ಲಿ ಕಿಂಡಿ ಕಾಣಿಸ್ತಿದ್ಯಲ್ವಾ, ನಿಮ್ಗೆ ಏನು ಅನ್ಸುತ್ತೆ, ಇದು ಕ್ಲೋಸ್ ಆಗಿದೆ ಅನ್ನೋ ಥರ ಅನಿಸುತ್ತೆ. ಬಟ್ ಇದು ಖಂಡಿತವಾಗ್ಲೂ ಸ್ವಲ್ಪ ಏನಾದರೂ ಕಾಣಿಸೇ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೀವು, ಹತ್ರದಲ್ಲಿ ಬಂದು ತೋರಿಸು ಗೈಸ್. ಇದು ಕ್ಲೋಸ್ ಆಗಿರಂಗೆ ಕಾಣಿಸಿದ್ರು ಕೂಡ ಸ್ವಲ್ಪನಾದ್ರೂ ಓಪನ್ ಆಗೇ ಇರುತ್ತೆ. ಅಂದರೆ ಸ್ವಲ್ಪನಾದ್ರೂ ಕಿಂಡಿ ಥರ ಕಾಣಿಸೇ ಕಾಣಿಸುತ್ತೆ. ನೀವು ಏನಂತಂದರೆ ನಿಮಗೆ ವಿಡಿಯೋ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ ಅಂತಂದರೆ ನಿಮ್ಮನೆ ಸ್ಕ್ರೀನ್ ಹಾಕಿರ್ತೀರಲ್ವಾ, ನೀವು ಚೆಕ್ ಮಾಡಿ ನೋಡಿ. ಚೆಕ್ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ಕಿಂಡಿ ಕಾಣಿಸುತ್ತೋ ಕಾಣಿಸಲ್ವಾ ಅನ್ನೋದು. ಸೊ ಈಗ ಇದನ್ನ ಕಿಂಡಿ ಸ್ವಲ್ಪನೂ ಕಾಣಿಸ್ತಾ ಇದ್ದಂಗೆ ಫುಲ್ ಸ್ಕ್ರೀನ್ ಥರ ಹಾಕೋದನ್ನ ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ ಇವಾಗ. ಅದಕ್ಕೆ ಇವಾಗ ನಾನು ಅದನ್ನ ಫುಲ್ಲು ಬಿಚ್ಕೋಬೇಕು. ಇವಾಗ ನೀವು ನೋಡಿದಿರಾ ಒಂದ್ಸಲ ಹೆಂಗೈತೆ ಅಂತ.
ಎಲ್ಲರ ಮನೆ ವಿಂಡೋನು ಸ್ವಲ್ಪ ಟ್ರಾನ್ಸ್ಫಾರ್ಮ್ ಥರ ಇರುತ್ತೆ, ಅಂದರೆ ನೈಟ್ ಟೈಮು ಔಟ್ಸೈಡಿಂದ ಕಾಣಿಸೇ ಕಾಣಿಸುತ್ತೆ. ಗೈಸ್, ಇದನ್ನು ಫುಲ್ಲು ಹಿಂಗೆ ಬಿಚ್ಕೊಬಿಡ್ಬೇಕು. ಬಿಚ್ಕೊಂಡು ಹ್ಞೂ ಗೈಸ್ ನೋಡಿ, ನಾನು ಈ ಥರ ಎರಡು ಸ್ಕ್ರೀನನ್ನು ತೊಗೊಬಿಟ್ಟಿದ್ದೀನಿ, ಅಂದರೆ ಓಪನ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಹಾಕೋದು ಅಂತಂದರೆ ಫಸ್ಟ್ ನಾರ್ಮಲ್ ಎಲ್ಲ ನೀವು ಹೆಂಗೆ ಸ್ಕ್ರೀನ್ಗೆ ಹಾಕ್ತೀರಾ ಸೊ ಅದೇ ಥರ ಮಾಡಿಕೊಂಡು ಇದು ಎರಡನ್ನ ನೀವು ಹಂಗೆ ಬಿಟ್ಕೋಬೇಕು. ಸಾರಿ ಗೈಸ್, ಈ ಕಡೆಯಿಂದ ಮಾಡ್ಕೋಬೇಕು. ಇದೆಲ್ಲ ಒಂದೊಂದೇ ಈ ಥರ ಹಿಂಗೆ ಮಾಡಿ ಲಾಸ್ಟಲ್ಲಿ ಎರಡು ಮಾತ್ರ ಈ ಥರ ಬಿಟ್ಕೋಬೇಕು. ಸೊ ಇದು ಗ್ರಿಪ್ ಕೂರಲ್ಲ, ಅಂದರೆ ಕೈಲೇ ಮಾಡ್ತೀವಿ ಅಂದರೆ, ಸೊ ಹಾಗಾಗಿ ನಾನು ಹಾಕೋಬಿಡ್ತಾ ಇದ್ದೀನಿ ಅದನ್ನು. ಇನ್ನು ಎರಡು ನೀವು ಮಿಕ್ಸ್ ಇರ್ತೀರಲ್ಲ, ಸೊ ಅದಕ್ಕೆ ಈ ರೀತಿ ಈ ರೀತಿ ಸೇರಿಸ್ಬಿಟ್ಟು ಹಾಕೋಬೇಕು. ಎರಡು ಎರಡೂ ಸೇರಿಸಿ ಈ ರೀತಿ ಹಾಕೋಬೇಕು. ಈ ರೀತಿ ಹಾಕೊಂಡು ನಾರ್ಮಲು ನೀವೆಲ್ಲ ಸ್ಕ್ರೀನ್ ಹೆಂಗೆ ಹಾಕ್ತೀರಾ ಸೊ ಅದೇ ಥರ ಇದನ್ನು ಹಾಕೋಬಿಡಿ. ಈ ರೀತಿ ತೋರಿಸ್ತೀನಿ ಇವಾಗ ನಾನು ಹಾಕಿ. ಗೈಸ್, ಇವಾಗ ನೀವು ನೋಡ್ತಾ ಇರ್ಬೋದು, ಮೊದಲಿಗೂ ಇವಾಗ ಏನು ಡಿಫ್ರೆಂಟ್ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಸೊ ಇವಾಗ ನಾನು ಒಂದೇ ಸ್ಕ್ರೀನ್ ಹಾಕಿದ್ದೀನೇನೋ ನಂಗೆ ಕಾಣಿಸ್ತಿದೆ, ಯಾವ ಓಪನ್ ಕೂಡ ಇಲ್ಲ, ಒಂದು ಹೋಲ್ ಥರನೂ ಕಾಣಿಸ್ತಿಲ್ಲ, ಏನು ಕೂಡ ಕಾಣಿಸ್ತಿಲ್ಲ. ನಾರ್ಮಲ್ ಆಗಿ step one by one one by one step ಥರನೇ ಇದೆ. ಆ್ಯಂಡ್ ಇನ್ನೊಂದು ನಮ್ಮನೆ ಸ್ಕ್ರೀನ್ ಬಂದು ನಾವು ತಗೋಬೇಕಾದ್ರೆ ಕ್ಲೀನಾಗಿ ಅಬ್ಸರ್ವ್ ಮಾಡಿ ತೊಗೊಂಡಿಲ್ಲ. ಒಂದು ಲೆಂತ್ ಇದೆ, ಇನ್ನೊಂದು ಶಾರ್ಟ್ ಇದೆ, ನೋಡ್ತಾ ಇರ್ಬೋದು ನೀವು. ಒಂದು ಉದ್ದ ಇದೆ, ಇನ್ನೊಂದು ಚಿಕ್ಕ ಇದೆ. ನಾವು ನೋಡಿ ಅಷ್ಟು ಕ್ಲೀನಾಗಿ ನೋಡಿ ತೊಗೊಳ್ಳಿಲ್ಲ. ಮನೆಗೆ ಬಂದು ಹಾಕಿದ್ಮೇಲೂ ನಮ್ಗೆ ಗೊತ್ತಾಗಲಿಲ್ಲ ಬೆಂಗಳೂರು ಮನೇಲಿದ್ದಾಗ. ಆಮೇಲೆ ಒಂದು ಸುಮಾರು ಒಂದು ವೀಕ್ ಮೇಲೆ ಕಳೆದ ಮೇಲೇ ಏನೋ ಫೋನ್ ನೋಡ್ಬೇಕಾದ್ರೆ ಅಬ್ಸರ್ವ್ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ನಾವೊಂದು ಉದ್ದ ಒಂದು ತುಂಡ ತೊಗೊಂಡಿದ್ದೀವಿ ಅಂತ. ಸೊ ನೋಡ್ತಾ ಇರ್ಬೋದು ನೀವೇ, ಈ ಟಿಪ್ಪು ಕೂಡ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂದರೆ ವಿಂಡೋ ಎಲ್ಲ ಮನೆ ವಿಂಡೋನು ಕೂಡ ಟ್ರಾನ್ಸ್ಫಾರ್ಮೇ ಅಲ್ವಾ, ಸೊ ಹಾಗಾಗಿ ನೈಟ್ ಟೈಮು ಈಚೆಯಿಂದ ಕಾಣಿಸುತ್ತೆ ನಿಮಗೆ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಅಂದರೆ ತಕ್ಷಣ ನೋಡಿದವ್ರಿಗೆ ಇದು ಒಂದೇ ಸ್ಕ್ರೀನ್ ಅನ್ನೋ ಥರನೇ ಕಾಣಿಸೋದು, ಎರಡು ಸ್ಕ್ರೀನ್ ಹಾಕಿದ್ದಾರೆ ಅನ್ನೋ ಥರ ಕಾಣಿಸೋದಿಲ್ಲ. ಆ್ಯಂಡ್ ಇನ್ನೂ ಒಂದೆರಡು ಟಿಪ್ ಏನಪ್ಪ ಅಂತಂದರೆ, ನನಗೆ ಪಿಂಪಲ್ದು ಯಾವ ಟಿಪ್ಸ್ ಕೇಳ್ತಾ ಇದ್ರಿ. ಪಿಂಪಲ್ದೇನು ಅಂತಂದರೆ, ಇವಾಗ ನಾವು ಹೊರಗಡೆ ಹೋಗ್ಬೇಕಾದ್ರೇ ಸಾಮಾನ್ಯವಾಗಿ ಪಿಂಪಲ್ ಬರೋದು. ನನಗೆ ಮಾರ್ಕ್ಸಿಗೆ ಮಾತ್ರ ಏನೂ ಗೊತ್ತಿಲ್ಲ, ನನಗೆ ಮಾರ್ಕ್ಸ್ ಹೋಗೋದಕ್ಕೆ ಏನು ಮಾಡಬೇಕು ಅಂತ. ಬಟ್ ಪಿಂಪಲ್ ದಪ್ಪ ಆಗಿರುತ್ತಲ್ಲ, ಅದಕ್ಕೆ ಮಾತ್ರ ಗೊತ್ತು. ಏನಂತಂದರೆ ಇವಾಗ ನಾವು ಹೊರಗಡೆ ಎಲ್ಲಾದರೂ ಹೋಗ್ತೀವಿ ಅಂತಂದಾಗ್ಲೇ ಪಿಂಪಲ್ ಬರೋದು ಸಾಮಾನ್ಯವಾಗಿ. ಸೊ ಹಾಗಾಗಿ ನಮ್ಗೆ ಪಿಂಪಲ್ ಬಂತು ಅಂತಂದರೆ ಸೊ ಐಸ್ ಕ್ಯೂಬ್ ಇರುತ್ತಲ್ಲ, ಆ ಐಸ್ ಕ್ಯೂಬನ್ನು ಒನ್ ಡೇಗೆ ತ್ರೀ ಟೈಮು ಫುಲ್ ಮಸಾಜ್ ಥರ ಮಾಡಬೇಕು. ಅಂದರೆ ಗುಳ್ಳೆ ಮೇಲೇ ಇಡಬೇಕು, ದಪ್ಪ ಆಗಿರುತ್ತಲ್ಲ ಗುಳ್ಳೆ, ಆ ಗುಳ್ಳೆ ಮೇಲೆ ಅಲ್ಲಿ ಮಾತ್ರ, ಎಲ್ಲಿ ಪಿಂಪಲ್ ಇರುತ್ತೆ ಅಲ್ಲಿ ಮಾತ್ರ ಇಡಬೇಕು. ಅದು ಹಿಂಗೆ ಹಿಂಗೆ ಐಸ್ ಕ್ಯೂಬ್ನ ನಾವು ಇಟ್ಟು ಹಿಂಗೆ ಇಟ್ಕೊಂಡಂಗೆ ಇರಬೇಕು, ಇಟ್ಕೊಂಡು ಹಿಂಗೆ ಒಳ್ಳೆ ಸ್ಕ್ರಬ್ ಥರ ಹಿಂಗೆ ಇಟ್ಟಂಗೆ ಇರಬೇಕು. ಅದು ಒನ್ ಡೇಗೆ ನಾವು ತ್ರೀ ಟೈಮ್ ಮಾಡಿದಾಗ ಅದೇ ಫುಲ್ಲು ಅಂದರೆ ಕ್ಯೂ ಎಲ್ಲ ಹೋಗಿ ಅದೇ ಫುಲ್ಲು ಸಣ್ಣ ಆಗಿಬಿಡುತ್ತೆ. ಸೊ ಅದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ನಾನು ಕಾಲೇಜು ಮತ್ತು ಮುಂಚೆ ಕಾಲೇಜ್ ಬಿಟ್ಟ ಮೇಲೂ, ಮದುವೆಗೂ ಮುಂಚೆ, ಇವಾಗ ನಾನು ಯಾವುದೇ ರೀತಿಯಾದಂಥ ಥರದ್ದೆಲ್ಲ ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀನಿ. ಬಟ್ ಮುಂಚೆ ಎಲ್ಲ ತುಂಬ ಮಾಡ್ತಿದ್ದೆ ಗಾಯ್ಸ್ ನಾನು ನಮ್ಮ ಅಕ್ಕನ ಮನೇಲಿದ್ದಾಗ. ಆಗ ನನಗೆ ಒಂದು ಪಿಂಪಲ್ ಇರಲಿಲ್ಲ, ಸೀರಿಯಸ್ ಆಗಿ ಒಂದು ಪಿಂಪಲ್ ಇರಲಿಲ್ಲ, ಎಲ್ಲ ಹೋಗ್ತಿತ್ತು ನನಗೆ. ನನಗೆ ಎವ್ರಿ ಡೇ ಅದನ್ನು ನಾನು ಮಾಡ್ತಾನೆ ಇದ್ದೆ ನಮ್ಮ ಅಕ್ಕ ಮನೇಲಿದ್ದಾಗ. ನಮ್ಮಮ್ಮ ಮನೇಲಿ ತುಂಬ ರೇರು ನಾನು ಅದನ್ನು ಮಾಡ್ತಾ ಇದ್ದಿದ್ದು. ಇವಾಗ ನಾನು ಏನೂ ಹಚ್ತಾನೂ ಇಲ್ಲ, ಬಟ್ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ನೀವು ಅದನ್ನು ಕೂಡ ಮಾಡಿ. ಆ್ಯಂಡ್ ಇನ್ನೊಂದು, ಹೊರಗಡೆ ಹೋಗಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ಸು ನಮ್ಮದು ಮೇಕಪ್ಪು ಹಾಗೆ ಇರಬೇಕು, ಮೇಕಪ್ ಹೋಗಿರಬಾರ್ದು ಅನ್ನ ಅಂತ ಅನ್ನೋರು ಐಸ್ ವಾಟರ್ ಇರುತ್ತಲ್ಲ, ಸೊ ಅದರಲ್ಲಿ ನೀವು ಮುಖನ ತೊಳ್ಕೊಂಡು, ಅಂದರೆ ಸೋಪ್ ಹಾಕಬೇಡಿ, ನಾರ್ಮಲ್ ನೀವು ಫೇಸ್ ವಾಶ್ ಮಾಡಿರ್ತೀರಲ್ವ, ಸೊ ಆವಾಗ ನೀವು ಅದು ಐಸ್ ವಾಟರ್ ಜಸ್ಟ್ ಅಂದರೆ ತೊಳ್ಕೊಬಿಡಿ ಅಷ್ಟೇ. ಒಂದೆರಡು ಟೈಮು ತೊಳ್ಕೊಳ್ಳಿ. ತೊಳ್ಕೊಂಡು ನೀವು ಮಾಮೂಲಿ ನೀವು ಏನು ಕ್ರೀಮ್ ಅಪ್ಲೈ ಮಾಡ್ತೀರಾ ಎಲ್ಲ ಅಪ್ಲೈ ಮಾಡಿ. ಅದು ಟ್ವೆಂಟಿ ಫೋರ್ ಅವರು ಚೆನ್ನಾಗಿರುತ್ತೆ ಮೇಕಪ್, ಅಂದರೆ ಹೋಗಿರಲ್ಲ. ನೀವು ನಾರ್ಮಲ್ ಕ್ರೀಮ್ ಯೂಸ್ ಮಾಡಿದ್ರೂ ಕೂಡ ಮೇಕಪ್ ಹೋಗಿರಲ್ಲ. ಸೊ ಈ ಟಿಪ್ನು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಸೊ ಬನ್ನಿ ಗೈಸ್ ಇವಾಗ. ಸೊ ಇವಾಗ ಇಷ್ಟೇ ಟಿಪ್ಸು, ಅಂದರೆ ಒಂದು ಫೋರ್ ಫೈವ್ ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಹೇ ಅಂದರೆ ಎಲ್ಲ ಯೂಸ್ ಆಗೋ ಅಂಥದ್ದನ್ನು ಹೇಳ್ಕೊಡೋಣ ಅಂದ್ಕೊಂಡಿದ್ದೆ. ಸೊ ಇವಾಗ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ಈ ಟಿಪ್ನ ನೀವು ಮನೇಲಿ ಯೂಸ್ ಮಾಡಿ, ನಿಮ್ಗೆ ವರ್ಕ್ ಆಯಿತು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಸೊ ಇವಾಗ ಸಂಜೆ ಬಿರಿಯಾನಿ ಮಾಡಿದ್ದೇನೆ, ಅದನ್ನು ತಿನ್ಕೊಂಡು ಮಲ್ಕೊಳ್ಳೋದೇನೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.